Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ನಮ್ಮ ಭಾರತ ದೇಶದ ಪ್ರಸಿದ್ಧ ಹಬ್ಬವಾದ ರಾಮನವಮಿ ಯಾವಾಗ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಈ ರಾಮನವಮಿ ಯಾವಾಗ, ಮಹತ್ವ ಏನು, ಹಾಗೆ ವಿಶೇಷವಾದ ಒಂದು ಮಂತ್ರಗಳ ಬಗ್ಗೆ ಸಹ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮಹತ್ವ ಅನ್ನೋದಾದರೆ ಈ ರಾಮನವಮಿ ತುಂಬ ಒಂದು ವಿಶೇಷವಾಗಿರುವಂಥದ್ದು. ವಿಷ್ಣುವಿನ ಏಳನೇ ಅವತಾರವಾದ ಶ್ರೀರಾಮನು ಸೂರ್ಯವಂಶಿಯಲ್ಲಿ ಜನಿಸಿರುವಂಥವನು. ಸೊ ಆದ್ದರಿಂದ ನಾವು ಈ ರಾಮನವಮಿಯನ್ನು ಮಧ್ಯಾಹ್ನದ ಕಾಲದಲ್ಲಿ ಆಚರಿಸುತ್ತೇವೆ. ಅದು ತುಂಬ ವಿಶೇಷವಾಗಿಯೇ ಇದನ್ನು ಆಚರಣೆ ಮಾಡ್ತೇವೆ. ಈ ರಾಮನವಮಿ ಅನ್ನುವಂಥದ್ದು ಎಲ್ಲರೂ ಸಹ ಖುಷಿಯಾಗಿ ಆಚರಿಸುವಂಥ ಒಂದು ಹಬ್ಬ ಆಗಿರ್ತದೆ. ಈ ದಿನ ಪ್ರಸಾದಕ್ಕೆ ಅನ್ನೋದಾದರೆ ನಾವು ವಿಶೇಷವಾದ ಪ್ರಸಾದ ಅಂತ ಅಂತಲ್ಲ, ನಾವು ವಿಶೇಷವಾಗಿ ಒಂದು ಪೂಜೆಯನ್ನು ಮಾಡ್ತೇವೆ. ಹಾಗೆ ಪ್ರಸಾದಕ್ಕೆ ಅನ್ನೋದಾದರೆ ಹೆಸರುಬೇಳೆ ಕೋಸಂಬರಿ ಆಗಿರ್ಬಹುದು, ಪಾನಕ, ಹಾಗೆ ನಮಗೆ ಮಾವಿನ ಹಣ್ಣು ಬರ್ತದೆ, ಮಾವಿನ ಹಣ್ಣಿನ ಪಾನಕ ಮಾಡ್ತಾರೆ. ಮತ್ತು ಎರಳಿ ಹಣ್ಣಿನ ಸಹ ಪಾನಕ ಮಾಡ್ತಾರೆ, ಎರ್ಲಿಕಾಯಿ ಪಾನಕ, ಕರ್ಬೂಜ ಹಣ್ಣಿನಿಂದ ಸಹ ಪಾನಕ ಮಾಡ್ತಾರೆ. ಮತ್ತು ಬ್ಯಾರ್ಲ ಹಣ್ಣು ಸಹ ಬರ್ತದೆ, ಬ್ಯಾರ್ಲ ಹಣ್ಣಿನಿಂದ ಸಹ ಪಾನಕವನ್ನು ಮಾಡಿ ತುಂಬ ವಿಶೇಷವಾಗಿಯೇ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹಾಗೆ ಈ ರಾಮನವಮಿ ಅನ್ನುವಂಥದ್ದು ತುಂಬ ಒಂದು ವಿಶೇಷವಾದ ಹಬ್ಬನೇ ಅಂತ ಸರಿ. ಸೊ ಎಲ್ಲರೂ ಸಹ ಭಕ್ತಿಯಿಂದ ಇದನ್ನು ಆಚರಣೆ ಮಾಡಬೇಕು. ಈ ರಾಮನವಮಿ ನಮಗೆ ಬರುವಂಥದ್ದು ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು ಐದನೇ ತಾರೀಕು ಏಪ್ರಿಲ್ ಶನಿವಾರ ರಾತ್ರಿ ಏಳು ಗಂಟೆ ಇಪ್ಪತ್ತ ಏಳು ನಿಮಿಷಕ್ಕೆ ಪ್ರಾರಂಭವಾದರೆ ಆರನೇ ತಾರೀಕು ರವಿವಾರ ರಾತ್ರಿ ಏಳು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿ ಗಣನೆಯನ್ನು ತೆಗೆದುಕೊಂಡು ಆರನೇ ತಾರೀಕು ರವಿವಾರ ಆಚರಣೆ ಮಾಡ್ತೀವಿ. ಸೊ ತುಂಬ ವಿಶೇಷವಾಗಿಯೇ ರಾಮನ ವಾರದ ದಿವಸವೇ ನಾವು ರಾಮ ನವಮಿಯನ್ನು ಸಹ ಆಚರಣೆ ಮಾಡ್ತಾ ಇದ್ದೇವೆ. ಅದು ನಮಗೆ ತುಂಬ ಒಂದು ಖುಷಿಕರವಾದ ಒಂದು ವಿಚಾರ ಆಗಿರ್ಬೋದು. ಸೊ ಮುಂದಿನ ವಿಡಿಯೋದಲ್ಲಿ ನಮಗೆ ಸಂಪೂರ್ಣವಾದ ಒಂದು ಪೂಜಾ ವಿಧಾನ ಆಗಿರ್ಬೋದು, ಮತ್ತು ಕೆಲವು ಹಾಗೆ ಪೂಜಾ ಸಮಯ ಆಗಿರ್ಬೋದು, ಎಲ್ಲದರ ಬಗ್ಗೆ ಸಹ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಈ ರಾಮನವಮಿಯನ್ನು ನಾವು ಉಪವಾಸವಿದ್ದು ಆಚರಣೆ ಮಾಡಬೇಕಾಗುತ್ತದೆ. ಅಂದರೆ ಸೂರ್ಯೋದಯದಿಂದ ಸೂರ್ಯೋದಯವರೆಗೆ. ಈ ಇದನ್ನು ಸರಳವಾಗಿ ತಿಳಿಸ್ಕೊಳ್ಬೇಕಂದ್ರೆ ಆರನೇ ತಾರೀಕು ರವಿವಾರ ಬೆಳಿಗ್ಗೆ ಸೂರ್ಯೋದಯದಿಂದ ಏಳನೇ ತಾರೀಕು ಸೋಮವಾರ ಬೆಳಿಗ್ಗೆ ಸೂರ್ಯೋದಯವರೆಗೆ ನಾವು ಕಟ್ಟುನಿಟ್ಟಾಗಿ ಉಪವಾಸವಿದ್ದು ನೀವು ಪೂಜೆ ಮಾಡಬೇಕು. ನಮಗೆ ಉಪವಾಸವಿರಲು ಆಗುವುದಿಲ್ಲ ಅಂದರೆ ಹಾಲು ಹಣ್ಣು ಅನ್ನು ಸೇವಿಸಬಹುದು. ಹಾಗೆ ನಾವು ಪಾನಕ ಕೋಸಂಬರಿ ಸಹ ಮಾಡಿರ್ತೀವಿ, ಅದನ್ನು ಸಹ ನೀವು ಸೇವನೆ ಮಾಡಬಹುದು, ಅದು ಸಹ ಒಳ್ಳೆಯದೇ. ಮತ್ತು ನೀವು ಸೋಮವಾರ ನಾವು ಉಪವಾಸವನ್ನು ಬಿಡುವಾಗ ರಾಮನ ನೀವು ಪೂಜೆ ಮಾಡಿರ್ತಾರಲ್ವ, ಅದನ್ನು ನೀವು ವಿಸರ್ಜನೆ ಮಾಡಿಕೊಂಡು ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗಿರುತ್ತೆ. ಈ ರೀತಿ ನೀವು ರಾಮನವಮಿ ಹಬ್ಬವನ್ನು ಆಚರಣೆ ಮಾಡಬೇಕು. ಮಂತ್ರ ಅನ್ನೋದಾದರೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತ ರಾಮನ ಒಂದು ತಾರಕ ಮಂತ್ರವನ್ನು ಹೇಳ್ಕೋಬೇಕು. ಇದನ್ನು ನೀವು ಹೇಳ್ತಾ ಇರಿ, ಪ್ರತಿ ದಿವಸ ಸಹ ನೀವು ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ನೀವು ರಾಮನವಮಿ ದಿವಸ ನೂರ ಎಂಟು ಸಲ ಹೇಳ್ಕೊಂಡ್ರೆ ನೀವು ತುಂಬಾ ಒಳ್ಳೆಯದು. ನಂತರದಲ್ಲಿ ಜಯ ಶ್ರೀರಾಮ ಅಂತ ಸಹ ನೀವು ಹೇಳ್ತಾ ನೀವು ಅಷ್ಟೋತ್ಸವ ಮಾಡ್ಕೊಳ್ತಾ ಇರಿ, ಅದು ಸಹ ನಿಮಗೆ ತುಂಬಾ ಒಳ್ಳೆಯದು. ಮತ್ತು ರಾಮನ ಒಂದು ಗಾಯತ್ರಿ ಮಂತ್ರವನ್ನು ಸಹ ನೀವು ಹೇಳ್ಕೋಬಹುದು. ಓಂ ದಶರಥ ವಿದ್ಮಹೆ ಸೀತಾವಲ್ಲಭಾಯ ಧೀಮಹಿ ತನ್ನೋ ರಾಮ ಪ್ರಚೋದಯಾತ್ ಅಂತ ಸಹ ನೀವು ಹೇಳ್ಕೋಬಹುದು. ಈ ರೀತಿ ಸಹ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ನೋಡೋದು ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ರಾಮನವಮಿ ಯಾವಾಗ, ಮಹತ್ವ ಏನು, ವಿಶೇಷವಾದ ಒಂದು ಮಂತ್ರಗಳ ಬಗ್ಗೆ ಸಹ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ಪೂಜೆಯ ಸಂಪೂರ್ಣವಾದ ವಿಧಾನ ಹಾಗೆ ಸಮಯವನ್ನು ಸಹ ಕೊಡ್ತಾ ಹೋಗ್ತೀನಿ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.